ನಮ್ಮ ಮನೆಯೊಳಗೆ ಹುಡುಗಿ ನಾಷ್ಟ ಉಪ್ಪಿಟ್ಟು ಮಾಡಿದ್ದೆ. ಸೊ ಹಾಗಾಗಿ ಇವಾಗ ಉಪ್ಪಿಟ್ಟು ತಿನ್ನಬೇಕು. ಅಲ್ಲಿ ಸ್ವಲ್ಪ ಹೊರಗೆ ಹೋಗೋದೈತಿ, ಹಾಗಾಗಿ. ಚಾನಲ್ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್.
ಸೊ ಬೆಳಗ್ಗೆನೇ ಫ್ರೆಂಡ್ಸ್ ನೋಡ್ತಾ ಇರ್ಬೋದು ನಮ್ಮ ಮನೆ ವ್ಯೂ, ಅಂದ್ರೆ ಗಂಡನ ಮನೆ ಮಹಾಲಿಂಗ್ಪುರದೊಳಗೆ ನಮ್ಮ ಪ್ಲಾಟ್ ಎದ್ರಿಗೆ ಒಂದು ಗಾರ್ಡನ್ ಐತಿ. ಸೊ ಅದು ಏನು ಬೆಳಗ್ಗೆ ಎದ್ದ ತಕ್ಷಣ ಬ್ರಷ್ ಮಾಡ್ಕೋತಾ ಅದು ಗಾರ್ಡನ್ ನೋಡೋದು ಒಂದು ವ್ಯೂ ಒಂಥರ ಚಂದ. ಫುಲ್ ಮಂಜಿತ್ತು, ಸಖತ್ ಅಂದ್ರೆ ಸಖತ್ತಾಗಿ ಕಾಣಕತ್ತಿತ್ತು. ಇದು ಆಲ್ಮೋಸ್ಟ್ ಹತ್ತತ್ರ 7 ಗಂಟೆ ಆಗಕ್ಕೆ ಬಂದಿತ್ತು. ಅವಾಗ ನೋಡ್ತಾ ಇರ್ಬೋದು ಇನ್ನೂ ಮಂಜೈತಿ. ಮಸ್ತ್ ಅಂದ್ರೆ ಮಸ್ತ್ ಇತ್ತು. ಆ ಕಡೆ ಇನ್ನೂ ಪ್ಲಾಟ್ ಆಗು ಅದಾವು, ಇನ್ನು ಆಗಾಕತ್ತಾವು. ಇದು ನಮ್ಮ ಪ್ಲಾಟ್ ಇದ್ರಿಗೆ ಒಂದು ಸ್ವಲ್ಪ ಗಾರ್ಡನ್ ಐತಿ. ಅದು ಇನ್ನು ಗಾರ್ಡನ್ ರೆಡಿ ಮಾಡತ್ತಾರ, ಇನ್ನೂ ಕಂಪ್ಲೀಟ್ ಆಗಿಲ್ಲ. ನೋಡ್ತಾ ಇರ್ಬೋದು ಈ ಥರ ಐತಿ. ಇಷ್ಟು ಗಾರ್ಡನ್. ಆ ಕಡೆ ಎಲ್ಲ ಮತ್ತೆ ಪ್ಲಾಟ್ ಆಗು ಅದಾವು. ಅಲ್ಲಿ ತೆಂಗಿನ ಗಿಡ ಅದು ಅದಾವಲ್ಲ, ಅಲ್ಲೆಲ್ಲ ಪ್ಲಾಟ್ ಆಗು ಅದಾವು. ಒಂದೇ ಜಾತಿಗೆ ಕೊಡ್ತಾರಂತ ಅದೇನೋ ಪ್ಲಾಟ್. ಇಲ್ಲಿ ನೋಡ್ತಾ ಇರ್ಬೋದು ಇದು ನಮ್ಮ ಪ್ಲಾಟ್.
ಫ್ರೆಂಡ್ಸ್, ಫ್ರೆಶ್ ಅಪ್ ಆದ್ವಿ. ಸೊ ನಾಷ್ಟ ಮಾಡ್ಬೇಕು ಇವಾಗ. ಅಥರ್ವ ಮಲ್ಕೊಂಡಾನ. ಸೊ ಫ್ರೆಶ್ ಅಪ್ ಆದ್ವಿ, ಅಥರ್ವ ಮಲ್ಕೊಂಡಾನ. ನಾಷ್ಟ ಅಂತೂ ಮಾಡೀನಿ. ನಾಷ್ಟ ಉಪ್ಪಿಟ್ಟು ಮಾಡಿದ್ದೆ. ಸೊ ಹಾಗಾಗಿ ಇವಾಗ ಉಪ್ಪಿಟ್ಟು ತಿನ್ನಬೇಕು. ಅಲ್ಲಿ ಸ್ವಲ್ಪ ಹೊರಗೆ ಹೋಗೋದೈತಿ, ಹಾಗಾಗಿ ಅಲ್ಲಿ ದೇವರ ಮಾಡ್ಯಾರಲ್ಲ, ಸೊ ಅದಕ್ಕೋಸ್ಕರ ತಲೆನ ವಾಶ್ ಮಾಡ್ಕೊಂಡೀನಿ. ಬನ್ನಿ ನಾಷ್ಟ ಮಾಡೋಣ. ಇವಾಗ ಆರೊಂದು ಜಳಕ ಆಗೈತಿ, ನಾಷ್ಟ ಆಗೈತಿ. ನಂದು ಸ್ವಲ್ಪ ಲೇಟ್ ಆಯಿತು. ಸ್ಟಿಕ್ಕರ್ ಹಚ್ಚಿನಿ, ಕಾಣಲ್ಲಾಗೈತಿ. ಬನ್ನಿ ಇವಾಗ ನಾಷ್ಟ ಮಾಡೋಣ. ನಾಷ್ಟ ಮಾಡಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಇಲ್ಲಿ ನಾಷ್ಟಾನ ಮಾಡಿದ್ನೆ ನಾನು. ಮೂರೇ ಜನ ಇದ್ವಿ, ಚಿನ್ನು ಮತ್ತು ನಮ್ಮ ಮನೆಯವರು, ನಾನು, ನಮ್ಮ ಮಗ. ಇಷ್ಟು ಜನ ನಾಷ್ಟಾನ ಮಾಡಿದ್ರು ಅವರು. ನಾನು ಒಬ್ಬಾಕಿನೇ ಬಾಕಿ ಇದ್ದೆ. ನಾನು ಕೂಡ ಇವಾಗ ನಾಷ್ಟ ಮಾಡಿ ಮಾಡ್ಕೋಬೇಕು. ನಾಷ್ಟಾನ ಮಾಡ್ತೀನಿ. ಮಾಡಿ ನಾಷ್ಟ ಮಾಡಿ ಇಷ್ಟು ಬಟ್ಟೆನ ಒಗೆದು ಹಾಕಿದ್ದೆ. ಮಲ್ಕೊಂಡಿದ್ದ ಅಥರ್ವ. ಇಷ್ಟು ಬಟ್ಟೆ ಒಗೆದು ಹಾಕೋದ್ರೊಳಗೆ ಎದ್ದ.
ಹಾಯ್ ಅಥರ್ವ, ಹಾಯ್ ಅಥರ್ವ, ಹಾಯ್ ಮಾಡಪ್ಪು, ಹಾಯ್. ಅಷ್ಟು ಬಟ್ಟೆ ಒಗೆತ್ಲೆ ಎದ್ಬಿಟ್ಟ ಫ್ರೆಂಡ್ಸ್. ಅದಕ್ಕೆ ಇವನು ಹೊತ್ಕೊಂಡು ಅಲ್ಲಿ ಗಾಡಿ ಹೋಗ್ತಾವೆ, ಅದಕ್ಕೆ ತೋರಿಸ್ಕೋತ ನಿಂತೀನಿ. ನಾಷ್ಟ ಆಯ್ತು ಅಂತ ಕೇಳಪ್ಪ ಅಲ್ಲಿ. ನಾಷ್ಟ ಆಯಿತು ನಿಮ್ಮದು? ನಾಷ್ಟ ಆಯಿತು.
ಹಾಯ್, ಬಾಯ್ ಬಾಯ್ ಮಾಡಪ್ಪ, ಬಾಯ್ ಬಾಯ್ ಮಾಡು, ಬಾಯ್. ಓಪ ಹಾಂ ಬಂದೆ. ಸೊ ಫ್ರೆಂಡ್ಸ್, ಇವಾಗ ಎಲ್ಲ ಕೆಲಸ ಓಪ ಕೆಲಸ ಆಯಿತು, ನಾಷ್ಟನೂ ಆಯಿತು. ಇವಾಗ ಸ್ವಲ್ಪ ಹೊರಗೆ ಹೋಗಬೇಕು. ಅಂದ್ರೆ ಅಲ್ಲಿ ದೇವರ ಮಾಡತ್ತಾರಲ್ಲ, ಸೊ ಹಾಗಾಗಿ. ಯಪ್ಪ ತಿನ್ಬಾರ್ದು ಹಸಿ ಶುಗರ್ ಕಾಯಿ ಐತದ, ತಿನ್ನಬಾರ್ದು ಹಣ್ಣು, ಅದನ್ನೇ ತಿನ್ನಬಾರ್ದು. ಅಲ್ಲಿ ಕರ್ಕೊಂಡು ಹೋಗ್ತೀನಿ ಅಂದ್ರೆ ಇವ್ರ ಪಪ್ಪ ಬೆಳಗ್ಗೆನೇ ಹೋಗ್ಯಾರ ಅಲ್ಲಿ. ಅಂದ್ರೆ ಅಡ್ಗೆ ಇವರೇ ಮಾಡಾಕತ್ತಾರ. ಅಂದ್ರೆ ಏನಂತಾರೆ, ಹೊಂತಾಗ ಕೊಯ್ತಾರಲ್ಲ, ಸೊ ಹಾಗಾಗಿ ಅಡ್ಗೆ ಪಪ್ಪನೇ ಮಾಡ್ತೀನಿ ಅಂತ ಹೋಗ್ಯಾರ. ಮಾಡಿ ನಮ್ಮನ್ನ ಕರ್ಕೊಂಡು ಹೋಗ್ತೀನಿ ಅಂದಾರೆ. ಅಲ್ಲಿ ಕರ್ಕೊಂಡು ಹೋಗ್ತಾರೆ, ಇನ್ನೂ ಒಂದು ಮನೆ ಐತಿ, ಏನು ಅಲ್ಲಿ ಕರ್ಕೊಂಡು ಹೋಗ್ತಾರ ಗೊತ್ತಿಲ್ಲ. ಈಗಂತೂ ಇಲ್ಲಿ ಯಾರೂ ಇಲ್ಲ, ನಾವೇ ಮೂರು ಜನ ಅದೇವಿ. ಅಪ್ಪ ತಿನ್ನಬಾರ್ದಪ್ಪ, ಅದು ಶುಗರ್ ಕಾಯಿ ಐತಿ, ನೀನು ಚಿಕ್ಕು ಹಣ್ಣು ಕೊಡ್ತೀನಿ. ಇವನಿಗೂ ಸ್ವಲ್ಪ ಏನಂತಾರೆ ನೀರು ಚೇಂಜ್ ಆಗಿ ನೆಗಡಿ ಸ್ವಲ್ಪ ಕಫ ಆದಂಗೆ ಆಗೈತಿ. ನಿನ್ನೆ ಹಾಸ್ಪಿಟಲ್ಗೆ ಹೋಗಿ ಬಂದ್ವಿ, ಬಂದು ಕೇರಿ ಇದನ್ನು ತೋರಿಸ್ಕೊಂಬಂದ್ವಿ, ವಾಪ್ ಕೊಡ್ಸ್ಕೊಂಬಂದೀವಿ. ಅವರು ಸ್ವಲ್ಪ ಔಷಧದು ಕೊಟ್ಟಾರ. ಸ್ವಲ್ಪ ಬಿಸಿನೀರು ಕುಡ್ಸಾತೀನಿ. ಅಲ್ಲಿ ಇಲ್ಲಿ ಅವ್ರ ಮನೆ ಇವ್ರ ಮನೆ ಹೋದ್ವಿ ಅಂದ್ರೆ ನೀರು ಚೇಂಜ್, ಇವ್ರ ಮನೆ ಹೋದ್ವಿ ಅಂದ್ರೆ ನೀರು ಚೇಂಜ್ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಇನ್ನೊಂದು 2 ದಿನ ಆಮೇಲೆ ಮತ್ತೆ ನಮ್ಮ ಊರಿಗೆ ಹೋಗಿ ಸೆಟ್ಲ್ ಆಗ್ತೇವೆ. ಇಲ್ಲೆಲ್ಲ ಬೋರ್ ಅದು ಹೊಡಾಕತ್ತಾರ. ವ್ಯೂ ಮಾತ್ರ ಮಸ್ತ್ ಅಂದ್ರೆ ಮಸ್ತ್ ಐತಿ. ಅದನ್ನ ನೋಡ್ಕೋತ ಗಾಡಿ ನೋಡ್ಕೋತ ನಿಂತಾನ. ಎಲ್ಲಿ ಹೋಗ್ತೇವಂತ ಅದನ್ನು ನಿಮಗೆ ಶೇರ್ ಮಾಡ್ಕೋತೀನಿ. ಒಗದಿ ಒಗದಿ ಅದು ಯಾರಪ್ಪ? ಅಥರ್ವ ಎಲ್ದಾನಪ್ಪ ಇಲ್ಲಿ? ಅಪ್ಪ ಅಥರ್ವ ಎಲ್ದಾನಪ್ಪ? ಮತ್ತೆ ಕಂಟಿನ್ಯೂ ಮಾಡ್ತೀವಿ.
ಸೊ ಇಲ್ಲಿ ನೋಡ್ತಾ ಇರೋದು ತುಳಸಿ ಗಿಡ. 8, 8:30, 8:45 ಗಂಟೆ ಅದಾಗಕ್ಕೆ ಬಂದಿತ್ತು. ಆವಾಗ ನೋಡ್ತಾ ಇರ್ಬೋದು ತುಳಸಿ ಗಿಡ. ಆಮೇಲೆ ನಮ್ದು ಮಿನಿ ಗಾರ್ಡನ್ ಅಂತ ಹೇಳ್ಬೋದು. ನಮ್ಮ ಮನೆ ನಮ್ಮ ಜಾಗದೊಳಗೆ ಸ್ವಲ್ಪ ಅಷ್ಟಿಷ್ಟು ಗಿಡಗಳನ್ನ ಹಚ್ಚಾರ. ನೋಡ್ತಾ ಇರ್ಬೋದು, ಇದು ಶುಗರ್ ಕಾಯಿ ಫುಲ್ ಚಪ್ರ ಟೈಪ್, ಫುಲ್ ನರಳು ಬರುತ್ತೆ. ಯಾಕಂದ್ರೆ ಇದು ಸೆಡ್ ಮನೆ ಇರೋದ್ರಿಂದ ಬ್ಯಾಸ್ಗೆ ಕಾಲಕ್ಕೆ ತಂಪಾಗೋ ಸಲಿಂದ ಒಂದೆರಡು ಶುಗರ್ ಕಾಯಿನ ಗಿಡನ ಹಚ್ಚಾರ. ಇಲ್ಲಿ ಹೂವಿನ ಗಿಡ ಮತ್ತು ಮಾವಿನ ಗಿಡ, ಇಲ್ಲಿ ಏನಂತ ತೆಂಗಿನ ಗಿಡ, ಆಮೇಲೆ ಕಡ್ಲಿ, ಮೆಣಸಿನ್ಕಾಯಿ, ಬದ್ನಿಕಾಯಿ ಅವೆಲ್ಲಾನು ಹಾಕ್ಯಾರ. ಸುಮ್ಮ ಅಷ್ಟೇ ನಮ್ದು ಜಾಗದೊಳಗೆ ಇರೋದ್ರ ಈ ಜಾಗ ಐತಲ್ಲ, ಸೊ ಅಲ್ಲೇ ತಮ್ಗೆ ಏನೇನು ಬೇಕು ಟೊಮೆಟೊ ಆಗಿರ್ಬೋದು, ಆಮೇಲೆ ಕಡ್ಲೆ ಗಿಡ ಆಗಿರ್ಬೋದು, ಮತ್ತಿದ್ರ ಹೂವು, ತೆಂಗಿನ ಗಿಡ ಇವನ್ನೆಲ್ಲಾನು ಹಚ್ಕೊಂಡಿದಾರೆ. ಒಂದು ಸ್ವಲ್ಪ ಮಿನಿ ಗಾರ್ಡನ್ ಅಂತ ಹೇಳ್ಬೋದು. ಒಂಥರ ಚಂದ ನೋಡಾಕ.
ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಸೊ ಇವಾಗ ಬಂದು ಮಧ್ಯಾಹ್ನ ಕಷೆ ಹೋಗಿದ್ವಿ, ಬಂದ್ವಿ, ಊಟ ಅದು ಮಾಡಿ ಸ್ವಲ್ಪ ಲೇಟ್ ಆಯ್ತು, ವಿಡಿಯೋಸ್ ಮಾಡೋಕ್ಕಾಗಲಿಲ್ಲ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಮುಂದೆ. ಅಲ್ಲಿವರೆಗೆ take care, bye, love you all. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Okay, bye.